ನನ್ನ ಅತ್ತೆಯವರಾದ ಲಕ್ಷ್ಮಮ್ಮನವರು ಇಪ್ಪತ್ನಾಲ್ಕು ಐದು ಎರಡು ಸಾವಿರದ ಇಪ್ಪತ್ತ್ಮೂರರಂದು ಮುಳುಬಾಗಿನ ಕೋರ್ಟ್ ಆವರಣದಿಂದ ಕಾರಣಿಯಾಗಿರುತ್ತಾರೆ ಇವರನ್ನು ನಾನು ಸದಾ ಈ ಒಂದೂವರೆ ವರ್ಷದಿಂದ ನಾನು ಇವರನ್ನು ಹುಡುಕುತ್ತಾ ಇದ್ದೇನೆ ಇವರೆಲ್ಲಿ ಇವರ ಬಗ್ಗೆ ನನಗೆ ಎಲ್ಲಿ ಸುಳ್ಳು ಸಿಕ್ಕಿಲ್ಲ ಇವರು ಒಂದು ವೇಳೆ ಯಾರ ಯಾರಿಗಾದರೂ ಕಾಣಿಸಿದ ಪಕ್ಷದಲ್ಲಿ ಅವರೇನಾದರೂ ಸಿಕ್ಕಿ ನಮಗೆ ಹುಡುಕೊಟ್ರೆ ಅವರಿಗೆ ಐವತ್ತು ಸಾವಿರ ರೂಗಳನ್ನು ಕೊಡುತ್ತೇನೆ ನನ್ನ ಕಾಂಟೆ ನನ್ನ ಮೊಬೈಲ್ ಸಂಖ್ಯೆ ಬಂದು ಒಂಬತ್ತು ಒಂಬತ್ತು ನಾಲ್ಕು ಐದು ಸೊನ್ನೆ ಮೂರು ಐದು ಸೊನ್ನೆ ಏಳು ಎರಡು ಹಾಗೇನೆ ಇನ್ನೊಂದು ಮೊಬೈಲ್ ಸಂಖ್ಯೆ ಇದು ಇವರು ಕಾಣೆಯಾಗಿ ಸುಮಾರು ಒಂದೂವರೆ ವರ್ಷ ಆಗಿದೆ ಇವರು ಮುಳುಬಾಗಲ ಕೋರ್ಟ್ ಆವರಣದಿಂದ ಕಾಣೆಯಾಗಿದ್ದಾರೆ ಕಾಣೆಯಾಗಿದ್ದಾರೆ ರೇಷನ್ ಅಂತ ಹೇಳ್ಬಿಟ್ಟು ನಾವು ಮುಳುಬಾಗಲ ಹೋದಾಗ ರೇಷನ್ ಇದರಲ್ಲಿ ನಾವು ತಂಬನ್ನು ಕೊಟ್ಟಿದ್ದಾರೆ ಆ ತಂಬು ಕೊಟ್ಟ ನಂತರ ಅವ್ರು ಏನಾಗಿದ್ದಾರೆ ಮನೆಗೆ ಬರದೆ ಅಲ್ಲಿಂದ ಕಾಣೆ ಅವರಿಗೆ ಅವರಿಗೆ ಅಪಘಾತ ಆಗಿ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಅಪಘಾತ ಆಗಿದೆ ಅವರ ತಲೆ ಒಂದು ಬದಿಗೆ ಏನಾಗಿದೆ ಗಾಯದ ಪೆಟ್ಟಾಗಿದೆ ಅದರಿಂದ ಅವ್ರಿಗೆ ಮಾತುನೂ ಬರೋದಿಲ್ಲ ಅವ್ರ ಹೆಸರು ಲಕ್ಷ್ಮಮ್ಮ ಅಂತಂದು ಅವರು ಒಂದು ನಾಲ್ಕೈದು ಮಾತನ್ನ ಮಾತಾಡ್ತಾರೆ ಮಾತು ಬರೋದಿಲ್ಲ ಸರ್ ಅವರಿಗೆ ಅವರ ಸಂಬಂಧ ಅವರಿಗೆ ಒಬ್ಬಳೇ ಮಗಳು ಪ್ರಮೀಳಾ ಅಂತಂತಂದ್ಬಿಟ್ಟು ಪ್ರಮೀಳಾ ಆರ್ ಅವರು ನನ್ನ ಪತ್ನಿ ನನ್ನ ಧರ್ಮ ಪತ್ನಿ ನಾವು ಅವರ ಅಳಿಯ ಸರ್ ಮೂಲತಃ ಅವರು ನಾನು ನಾನು ಚಿಂತಾಮಣಿಯಲ್ಲಿ ಸಾಕೊಂಡಿದ್ದೆ ಅವರು ಮನೆಗೆ ಹೋದಾಗ ಅಲ್ಲಿ ಏನಾಯ್ತು ಅಂದರೆ ರೇಷನ್ ಕಾರ್ಡ್ ರೇಷನ್ ತಗೊಳ್ಳುವಾಗ ಅಲ್ಲಿಂದ ಅವರೇನಾಗಿದ್ದಾರೆ ಕಾಣೆ ಆಗಿಬಿಟ್ಟಿದ್ದಾರೆ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕು ಐದು ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ಕಾಣೆ ಆಗಿರೋದು ಸರ್ ಅವರು ಇದು ಕಂಡ ತಕ್ಷಣ ನನಗೆ ನನಗಾಗ್ಲೇ ಅಥವಾ ಮುಳಬಾಗ್ಲೂ ಪೊಲೀಸ್ ಸ್ಟೇನ್ಗಾಗ್ಲೇ ವರದಿಯನ್ನ ಮಾಡ್ಬೋದು ಸರ್ ಅದರಲ್ಲಿ ಹಾ ಎಲ್ಲೇ ಪೊಲೀಸ್ ಸ್ಟೇಷನ್ ಆದರೂ ವರದಿ ಮಾಡಿದ್ರೆ ನನಗೆ ಸಿಗುತ್ತೆ ಸರ್ ಎಲ್ಲ ಸರ್ ಎಫ್ಐಆರ್ ಎಫ್ಐಆರ್ ಕಾಪಿ ಕೂಡ ಆಗಿದೆ ಸರ್ ಇಲ್ಲೆಲ್ಲ ಮಾಹಿತಿ ಇದೆ ನೋಡಿ ಸರ್ ಪೊಲೀಸ್ ಪೊಲೀಸ್ ಠಾಣೆ ಮಾಹಿತಿನೇ ಇದೆ ಎಲ್ಲ ಎಫ್ಐಆರ್ ಕಾಪಿ ಕೂಡ ಆಗಿದೆ ಸರ್ ಹುಡುಕ್ ಕೊಡ್ಬೇಕಂತೇಳಿ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ ಸರ್ ನಾನು ಈ ಸರ್ಕಾರಿ ನೌಕರರ ಸಮಾವೇಶದಲ್ಲಿ ಬಂದು ನಮ್ಮ ಅತ್ತೆಯನ್ನು ಹುಡುಕಿಕೊಡುವುದ ಸಲುವಾಗಿ ಎಲ್ಲಾ ಕಡೆಯೂ ಬ್ಯಾನರನ್ನು ಅನ್ನು ಕೊಟ್ಟಿದ್ದೇನೆ ಮತ್ತೆ ಅನೇಕ ತಾಲೂಕು ಪದಾಧಿಕಾರಿಗಳಿಗೆ ಭಾವಚಿತ್ರದ ಮೂಲಕ ನಾನು ನಮ್ಮ ಅತ್ತೆಯವರನ್ನ ಹುಡುಕಿಕೊಡಿ ಅಂತೇಳಿ ಕಳ್ಕಳಿಯಿಂದ ಮನವಿ ಕೊಡೋ ಸಹ ಮಾಡ್ಕೊಂಡಿದ್ದೇನೆ ಸರ್